Yogi ಮಾಮ ಒಂದು ನೀನು.
ನನ್ನ ನೋಡಿದ್ರೆ?
ಇಲ್ಲ, Yogi ಮಾಮ, yogi ಮಾಮ. yogi ಮಾಮ ಮಕ್ಕನೇ ನೋಡಿದ್ರೇನೆ ನಗ ಬರುತ್ತೆ.
A few moments later.
ಫೋನಲ್ಲಿ ನೋಡಿದ್ರು ನಗ ಬರುತ್ತೆ.
ಹೌದಾ? ಇದೇನು ಕನ್ನಡಕ ಹಾಕೊಬಿಟ್ಟಿದ್ದೀರಲ್ಲ ಡಾಕ್ಟ್ರೆ?
ಇನ್ನೇನು ಡಾಕ್ಟರ್ ಕನ್ನಡ ತಂದೆ ಇರ್ತಾರ?
ಹೌದಾ, ಡಾಕ್ಟ್ರ್ ಕನ್ನಡಕ ಹಾಕೋತಾರಾ?
ಶೂಟಿಂಗ್ ಓಕೆನಾ? ಅಯ್ಯೋ ಡಾಕ್ಟ್ರೇ, ಅದೇನು ಮೊಬೈಲ್ ನೋಡ್ತಾ ಇದ್ದೀನಿ ಡಾಕ್ಟ್ರೇ? ಈಗ 3 ದಿನ ಬಂದಿದ್ನಲ್ಲ, ಗೊತ್ತಾಯ್ತಾ ಡಾಕ್ಟ್ರೆ ಯಾರು ಅಂತ?
ಗೊತ್ತಾಯ್ತು, ನಿಮ್ಮ ಅಕ್ಕ ನೋಡಿದ್ರೆ ನಗ ಬರ್ತೈತೆ, ಗೊತ್ತಾಯ್ತು ನೀವೇ ಅಂತ.
ಡಾಕ್ಟ್ರೇ, ನೀವು ಕೊಟ್ಟಿದ್ದು ಯಾವ ಮಾತ್ರೆ ಕೊಟ್ರಿ, ಇಂಜೆಕ್ಷನ್ ಕೊಟ್ರಿ, ಏನೂ ಕೆಲಸ ಮಾಡಿಲ್ಲ. ಇನ್ನೂ ಲೂಸ್ ಮೋಷನ್ ಹೆಚ್ಚಾಗೋಯ್ತು, ಹೊಟ್ಟೆ ನೋವು, ಹೊಟ್ಟೆ ಉರಿ, ಕಣ್ಣುರಿ ಎಲ್ಲ ಹೆಚ್ಚಾಗೋಯ್ತಲ್ಲ ಡಾಕ್ಟ್ರೇ. ಆಯ್ತಲ್ಲ ಡಾಕ್ಟ್ರೇ, ತಡ್ಕೊಳ್ಳಿ, ನನಗೆ ಅಲ್ಲಿಂದ ಬರೋದಕ್ಕೆ ಸುಸ್ತಾಗೋದೆ ಡಾಕ್ಟ್ರೇ.
ನೀವು 3 ದಿನದಿಂದ ಬಂದಿದ್ದೀರಾ?
ಹ್ಞೂ ಡಾಕ್ಟ್ರೇ, ನಾನೇ.
ನೀವೇನಾ? ಸರಿ, ಏನಾಯ್ತು?
ಎಷ್ಟು ಸತಿ ಹೇಳೋಣ ಡಾಕ್ಟ್ರೇ, ಹೇಳಿದ್ನಲ್ಲ ಈಗ ತಾನೇ.
ಏನಂತ ಮನಿಕೊಳ್ಳಿ.
ಇನ್ನೊಂದ್ಸತಿ ಈ ಸತ ನೀಟಾಗಿ ಮಾಡಿ ಡಾಕ್ಟ್ರೇ.
ಆಯ್ತು. ನರ್ಸ್, ಇದು ಇಂಜೆಕ್ಷನ್ ಮತ್ತೆ ಥರ್ಮಾಮೀಟರ್.
ಡಾಕ್ಟ್ರೇ, ತಿರ್ಗಾ ಇಂಜೆಕ್ಷನ್. ಅಯ್ಯೋ ಡಾಕ್ಟ್ರೇ, ಇಂಜೆಕ್ಷನ್ ಬೇಡಿ ಸತಿ, ಮಾತ್ರೆಲ್ಲ ಕೊಡಿ ಡಾಕ್ಟ್ರೇ.
ಏನಕ್ಕೆ? ಮಚ್ಚಿ.
रुको जरा, सबर करो। बोला धक्का बुक्की नहीं करने का, आराम से लेने का।
ನಿಮಗೆ ಜಾಸ್ತಿ ಜ್ವರ ಆಗೈತೆ, 100 103 ಇದೆ.
हाँ।
ನರ್ಸ್ ಕೊಡಿ ಇದು. ಬಾಯ್ ಏನ್ ಮಾಡಿ,
ಡಾಕ್ಟ್ರೇ.
ಬಾಯ್ ತೆಗೀರಿ.
ಹಾಂ,
ನಂದಲ್ಲ, ನಿಮ್ದು.
ನಮ್ದು ಡಾಕ್ಟ್ರೇ.
ಯಾರೋ ನೀನು? ನನ್ ಮುಟ್ಟಕ್ಕೆ ಎಷ್ಟು ಧೈರ್ಯ ನಿನ್ಗೆ?
ಒಂಚೂರು ಜೋರಾಗಿ ತೆಗೀರಿ. ನಾಲ್ಗೆನೇ ಈಚೆಗ್ ಬಂದಿಲ್ಲ. ನಾಲ್ಗೆ ಹಿಂಗ್ ತೆಗೀರಿ.
ಹಂಗೆ ಡಾಕ್ಟ್ರೇ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನಿದೆ ಡಾಕ್ಟ್ರೇ?
ಡಾಕ್ಟ್ರೇ, ಕಣ್ಣಲ್ಲಿ ಏನು ಕಾಣಿಸ್ತು, ಬಾಯಲ್ಲಿ ಕಾಣಿಸ್ತು ಡಾಕ್ಟ್ರೆ ನಿಮಗೆ? ಏನು ಕಾಣಿಸ್ತು ಡಾಕ್ಟ್ರೇ?
ನಮ್ಗೆ ಗೊತ್ತಾಗಿತ್ತು ನಾವೇನು ಚೆಕ್ ಮಾಡ್ತೀವಿ ಅಂತ. ನೀವು ಮನಿಕೊಳ್ಳಿ, ನಾವು ಡಾಕ್ಟರ್ ಅಲ್ವಾ, ನಮಗೆ ಗೊತ್ತಾಗುತ್ತೆ.
ಹೌದಾ ಡಾಕ್ಟ್ರೆ?
ನೀವು ಮನಿಕೊಳ್ಳಿ.
ಸ್ಟೇಟು ಫೇಸ್ಬುಕ್ ಅಲ್ಲಿ ಬಂದ್ಬಿಡ್ತು, ಇನ್ನು ಸ್ಪೇಸ್ ಅಲ್ಲಿ ಬರೋದು ಒಂದೇ ಬಾಕಿ.
ಮಲಗಿದ್ದೀನಿ ಡಾಕ್ಟ್ರೇ. ಸರಿ.
ಆಯ್ತು, ಮನಿಕೊಳ್ಳಿ. ಇನ್ನ ನರ್ಸ್ ಇಂಜೆಕ್ಷನ್ ತಗೋಬೇಡಿ. ವಾಸ ಇಲ್ಲ, ಜ್ವರ ಮತ್ತೆ ಬೇದಿ ಆಗೈತೆ. ನಿಮ್ಗೆ 3 ಇಂಜೆಕ್ಷನ್ ಕೊಡ್ತೀನಿ. ಎರಡು ದಪ್ಪ
खत्म, bye bye, tata, good bye, गया।
ಬೇದಿ ಆಗೈತೆ, ನಿಮ್ಗೆ 3 ಇಂಜೆಕ್ಷನ್ ಕೊಡ್ತೀನಿ. ಎರಡು ದಪ್ಪ ಒಂದು ಸಣ್ಣದು, ಸರಿನಾ?
ಡಾಕ್ಟ್ರೇ, ಕುಂಡಿ ಕೊಟ್ಟಿರ ತೋಳ್ ಕೊಟ್ರೆ?
ತೋಲ್ಗೆ ನೋಡಿ ಹೋವು, ಗುಂಡಿಗೆ ಸಣ್ಣವು ಸಣ್ಣದು.
ಹೌದಾ ಡಾಕ್ಟ್ರೇ? ಸರಿ, ತೋಳು ಇಲ್ಲಿ ಕೊಟ್ಟಿರ ಡಾಕ್ಟ್ರೇ? ಜಿಮ್ ಹೋಯ್ತಿದ್ದೆ ಡಾಕ್ಟ್ರೆ ನಾನು, ಎಲ್ಲ ಇಳ್ದೆ ಹೊಡಿ ನೋಡಿ ಡಾಕ್ಟ್ರೆ.
ಏ ಸುಮ್ಮನಿರಮ್ಮ,
ನೀನ್ ಮಖಕ್ಕೆ ಮಾಡೋದು ಒಂದು ಕೆಲಸ, ಅದನ್ನು ನೆಟ್ಟಿಗೆ ಮಾಡಿ ಸಾಯಲ್ಲ ಬಿದ್ದಿರು.
ನಾನ್ ಮಾಡ್ತೀನಿ ತಾನೆ. ನಾ ಕಾಟನ್ ತಗೊಬರೋ ಏನಿಲ್ಲ, ಕುತ್ಕೊಂಡಿದ್ದೀನಲ್ಲ ಕಾಟನ್ ಮತ್ತೆ
ಡಾಕ್ಟ್ರೆ ಡಾಕ್ಟ್ರೆ ಏನ್ ಡಾಕ್ಟ್ರೆ, ಸೀರೆ ನೋಡ್ರೆ ಭಯ ಆಯ್ತದ ಡಾಕ್ಟ್ರೆ, ಎಮ್ಮೆ ಕೊಡಂಗದಲ್ಲ ಡಾಕ್ಟ್ರೆ ಅದು.
ಆಯ್ತು ಕುಕ್ಕು.
ಡಾಕ್ಟ್ರೆ ನಿಧಾನ ಮಾಡಿ ಡಾಕ್ಟ್ರೆ, ನಿಧಾನ ಮಾಡಿ ಡಾಕ್ಟ್ರೇ.
ಏನಿಲ್ಲ.
ಡಾಕ್ಟ್ರೆ ಹೊಸ ಡಾಕ್ಟ್ರೆ, ನಿಧಾನಕ್ಕೆ ಡಾಕ್ಟ್ರೆ.
ಏನಿಲ್ಲ.
ಯಾರಿಗಾರು ಮಾಡಿದಿರ ಡಾಕ್ಟ್ರೆ?
ಆ ಕಡೆ ತಿರ್ಗು.
ಏ ಡಾಕ್ಟ್ರೇ, ನೈತದ ಡಾಕ್ಟ್ರೆ.
ನಾನು ಹುಲಿ ಸಿಂಹಕ್ಕೆ ಮಾಡಿದ್ದೀನಿ, ನೀವೇನ್ ಲೆಕ್ಕ?
ಹುಲಿ ಸಿಂಹಕ್ಕೂ ಮಾಡಿದಿರ ಡಾಕ್ಟ್ರೆ? ಅಯ್ಯಪ್ಪೋ
खत्म, bye bye, tata, good bye, गया।
ಅಯ್ಯಪ್ಪೋ, ಹುಚ್ಚನಾಯಿಗೂ ಮಾಡಿದಿರ ಡಾಕ್ಟ್ರೆ?
ಎಲ್ಲ.
ನಿಮ್ಗೆ ಕಚ್ಚ ನಾಯಿಗಳು ಕಚ್ಚಿಲ್ವಾ? ಮೂರಾಗ ಹುಚ್ಚನ ಓಸಿದ ನಿಮ್ಗೆ ಕಚ್ಚಿ ಕಿಚ್ಚಿ ಕಾರಲ್ಲ ಡಾಕ್ಟ್ರೆ? ಅವು ಸರ್ ನೀವು ಬಿಡ್ಸ್ತಾರ?
ಎಸ್.
ಏನ ಕಚ್ಚಿಲ್ವಾ? ಮೂರಾಗ ಹುಚ್ಚನ ಓಸಿದ ನಿಮ್ಗೆ ಕಚ್ಚಿ ಕಿಚ್ಚಿ ಕಾರಲ್ಲ ಡಾಕ್ಟ್ರೆ? ಅವು ಸರ್ ನೀವು ಬಿಡ್ಸ್ತಾರ?
ಎಸ್.
ಏನ್ ಬಿಡ್ಸ ಕಾರಣ? ಬಟ್ ನಾನು ರೋಗನೇ ಬಿಡ್ಸಾಗಿಲ್ಲ ನಿಮ್ಗೆ, 3 ದಿನ ಆಯ್ತು. ಅಯ್ಯಯ್ಯ, ನಿಜ ನಿಧಾನ.
ಇಂಗ್ಲಿಷ್ ಪೆನ್ನು ಮತ್ತೆ ಚೀಟಿ ತಗೊಬರು. ಕೊಟ್ಟಿದ್ದೀನಿ ಎಲ್ಲ, ಎತ್ ಕೂತ್ಕೊಳ್ಳಿ. ಏನ್ ಮಲ್ದಂಗೆ ಮಲಗಿದ್ದೀರ? ಎಮ್ಮೆ ತರ ತಿನ್ಬಿಟ್ಟು ಎತ್ ಕೂತ್.
Please.
ಕುತ್ಕೊಳ್ಳಿ.
ಡಾಕ್ಟ್ರೆ, ನೀವು ಕೊಟ್ಟಿದ್ದ ಹೋದ ದಿನ ಇದಾಗಿಲ್ಲ, ಇದು ಹೆಂಗೆ ಅಂತ ನನ್ಗೆ ಭಯ ಆಗ್ತದೆ.
ಆಯ್ತು, ಕುತ್ಕೊಳ್ಳಿ ನೀವು.
ಪಕ್ಕ ಕ್ಲಿಯರ್ ಆಯ್ತದ ಡಾಕ್ಟ್ರೇ?
ಎಸ್.
ಆಗದೆ ಹೋಗ್ಬೇಕು, ಆಮೇಲೆ ನಾವು ಓಚ್ನಾಕ ಹೋಗ್ತೇನೆ ಡಾಕ್ಟ್ರೆ.
ಆಯ್ತು.
ಅಯ್ಯಪ್ಪ, ಇಲ್ಲೇ ಬರೀ.
ಆಯ್ತು, ನಿಮ್ಗೆ ಹೆಂಗೈತೆ ಹಂಗ್ ಕುತ್ಕೊಳ್ಳಿ.
ಉಫ್, ಡಾಕ್ಟ್ರೆ, ಇದು ದಿಂಬು, ಅಯ್ಯೋ ಅಯ್ಯೋ, ಒತ್ತು ಡಾಕ್ಟ್ರೆ. ನೆಟ್ ಕೊಡಿ ಡಾಕ್ಟ್ರೆ. ನೀವು ಅದು ಏನು ಪೇಷಂಟ್ ನೋಡ್ಕೊಳಕ್ ಬರೀಕಿಲ್ವ ಡಾಕ್ಟ್ರೆ ನಿಮಗೆ?
ಹಾ, ಇರಿ, ತಗೊಳ್ಳಿ, ಇಲ್ಲಿ ಬರ್ದಿದ್ದೀನಿ.
ಡಾಕ್ಟ್ರೆ, ಏನು ಬರ್ದಿದ್ದೀರಿ ಡಾಕ್ಟ್ರೆ? ಏನು ತಗೋಬೇಕು? ಊಟ ಏನು ಮಾಡಬೇಕು? ಏನು ಮಾತ್ರೆ ತಗೋಬೇಕು ಡಾಕ್ಟ್ರೆ?
ದೋಸೆ, ರಾಗಿ ಮುದ್ದೆ, 65 ಮಾತ್ರೆ
60
ತಕೊಳ್ಳಿ.
6500, 650 ಮೇಡಮ್.
ಏಯ್, 65 ಮಾತ್ರೆ ತಗೊಳ್ಳಿ. ಹಾ, ಹೋಗಿ ಈಗ.
ಬರ್ತೀನಿ ಡಾಕ್ಟ್ರೆ. ವಾಸಿ ಆಗಲಿಲ್ಲ ಅಂದರೆ ಉಚ್ನೆ ಕರ್ಕೊಬಂದ್ಬಿಡ್ತೀನಿ.
ಆಯ್ತು, ಹೋಗಿ. ಎಂತ patient ಬರ್ತಾರ.
ಏ ಅಮ್ಮ ಅಳ್ತಾ ಇಲ್ಲ, ಸೈಲೆಂಟಾಗಿ ಕೂತವಳೆ. ಯಾಕೋ?
ಪಾಸ್ ಏನೇ ಆಗ ಪಾರ್ಟ್ 1 ಮಾಡಿದೀವಿ. ನಾನೇ ಡಾಕ್ಟರ್ ಆಗ್ಲೇ ಬಂದಿದೆ. ನೋಡಿ, ಇವಳು ನರ್ಸ್, ಇವಳ ಹೆಸರು ಪೂರ್ವಿಕಾ, ನನ್ನ ಹೆಸರು.